ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮೇಘನಾ. ಇವತ್ತು ಏನು ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನೋಡ್ಬೋದು ಎಲ್ಲ ಕಡೆ ಎಷ್ಟು ಮಳೆ ಶುರುವಾಗಿದೆ, ಎಲ್ಲ ಕಡೆ ಗುಡ್ಡ ಕುಸಿತಾ ಇದೆ, ಎಷ್ಟೋ ಜನ ಸಾವಿಗೆ ಬಲಿಯಾಗ್ತಿದ್ದಾರೆ. ಅಂದರೆ ಪ್ರವಾಹ ಏನು ಉಕ್ಕಿ ಹರಿತಿದೆ ಅದಕ್ಕೆ ಬಲಿಯಾಗ್ತಾ ಇದ್ದಾರೆ, ಎಷ್ಟೋ ಜನ ಮರಗಳು ಬಿದ್ದು ಬಲಿಯಾಗ್ತಾ ಇದ್ದಾರೆ, ಹೀಗೆ ಸಾವುಗಳು ಸಂಭವಿಸ್ತಾ ಇದೆ. ಇವಾಗ ನೋಡ್ಬೋದು, ಒನ್ ಟೈಮಲ್ಲಿ ನಾವು ಹೇಳ್ತಿದ್ವಿ, ಬೆಂಗಳೂರಲ್ಲಿ ಒಂದು ಸ್ವಲ್ಪ ಹೊತ್ತು ಮಳೆ ಬಂದರೆ ಸಾಕು ತುಂಬಿ ಹರಿದೋಗ್ತಿತ್ತು. ಯಾಕಂದರೆ ಅಲ್ಲೆಲ್ಲ ಅಪಾರ್ಟ್ಮೆಂಟ್ಗಳು ಮಾಡಲಿಕ್ಕೋಸ್ಕರ ಏನು ಎಷ್ಟೋ ದೊಡ್ಡ ದೊಡ್ಡ ಕೆರೆ ಕಟ್ಟೆಗಳನ್ನೆಲ್ಲ ಅಲ್ಲಿ ಮುಚ್ಚುತ್ತಾ ಬಂದರು. ಸೊ ಹಾಗಾಗಿ ಮಳೆ ಬಂತು ಅಂದರೆ ಎಲ್ಲಂದ್ರಲ್ಲಿ ನೀರು ನಿಲ್ಲುವಂತಹ ವ್ಯವಸ್ಥೆ ಇತ್ತು. ಅದು ಜನರ ಜೀವನಕ್ಕೆ ಎಷ್ಟೆಲ್ಲ ತೊಂದರೆ ಮಾಡ್ತಿದೆ ಅಂತ ಎಷ್ಟೋ ಜನಕ್ಕೆ ಆಲ್ರೆಡಿ ಗೊತ್ತಿದೆ. ಬಟ್ ಇವಾಗ ಏನಾಗ್ತಿದೆ ಅಂದರೆ, ರೀಸೆಂಟಾಗಿ ನಾವು ನೋಡ್ತಿರ್ಬೋದು ಎಲ್ಲ ಕಡೆ ಆಲ್ಮೋಸ್ಟು, ಅದರಲ್ಲೂ ಇವಾಗ ಎಸ್ಪೆಷಲಿ ಮಂಗಳೂರು, ಮಂಗಳೂರಲ್ಲಂತೂ ನೀರು ಹರಿದು ಹೋಗ್ತಾ ಇದೆ ಪ್ರವಾಸ ಸಾರಿ ಪ್ರವಾಹ ಥರ. ಅಷ್ಟೇ ಅಲ್ಲ, ಬೇರೆ ಕಡೆನೂ ಇವಾಗ ನೋಡಿರಿ, ಚಿಕ್ಕಮಂಗ್ಳೂರಲ್ಲಾಗಿರ್ಬೋದು, ಉಡುಪಿನಲ್ಲಾಗಿರ್ಬೋದು, ಎಲ್ಲ ಕಡೆ ಸಿಕ್ಕಾಪಟ್ಟೆ ಮಳೆ. ಅದು ಮಳೆ ಬರುವಂತಹ ಪ್ರದೇಶಗಳ ಹೌದು, ಆದರೆ ಯಾವ ರೇಂಜ್ಗೆ ಈ ರೀತಿ ಎಲ್ಲ ನಾವು ಮಳೆ ಬಂದರೆ ಅಲ್ಲಲ್ಲೇ ನೀರು ನಿಲ್ಲತ್ತೆ ಅಂತ ವಿಚಾರ ನಾವು ಕೇಳ್ತಾನೆ ಇರಲಿಲ್ಲ. ನೀರು ಬಂದರೂ ಮಳೆ ಆಯಿತು, ರಜೆ ಕೊಡ್ತಾಯಿದ್ರು, ಅಲ್ಲಲ್ಲಿ ಹರಿದೋಗ್ತಿತ್ತು, ಮುಗೀತು ಅದು. ಬಟ್ ಇವಾಗಿನ ದಿನಗಳಲ್ಲಿ ಅಲ್ಲಲ್ಲೇ ನೀರು ನಿಲ್ಲೋದು, ಇಂತಹ ಸಮಸ್ಯೆಗಳು ಆಗ್ತಾಯಿದೆ ಆಯಿತಾ. ಇದಕ್ಕೆ ಮುಖ್ಯ ಕಾರಣ ಏನು? ರಸ್ತೆ. ಹೇಳ್ತಾರೆ, ಅಂದರೆ ಈ ಪ್ರೆಸೆಂಟ್ ಇರೋ ಸರ್ಕಾರ ಮಾಡ್ತಿರೋದು ಅಷ್ಟೇ ಇದೆ, ಪ್ರೀವಿಯಸ್ ಇದ್ದಿದ್ದ ಸರ್ಕಾರ ಮಾಡಿದ್ದು ಅದೇ, ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಮಾಡಿದ್ದು ಅದೇ, ಪ್ರೆಸೆಂಟ್ ಇರೋದು ಅದೇ ಮಾಡ್ತಾ ಇದೆ. ಅಂದರೆ ಇವ್ರುಗಳಿಗೆ ಜನಗಳ ಸಮಸ್ಯೆ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಅವರಿಗೆ ಪಾಪ ತಮ್ಮ ಸಮಸ್ಯೆನೇ ದೊಡ್ಡದಾಗಿರುತ್ತೆ. ತಾವು ಎಲ್ಲಿ ದುಡ್ಡು ಮಾಡಬೇಕು, ಹೇಗೆ ಮಾಡಬೇಕು, ಯಾರ ಹೇಗೆ ಕೊಳ್ಳೆ ಹೊಡಿಬೇಕು, ಹೇಗೆ ಇನ್ಕಮ್ ತೊಗೋಬೇಕು, ಆ ಇನ್ಕಮ್ನ ನಾವು ಹೆಂಗೆ ಇಟ್ಕೋಬೇಕು, ಜನರಿಗೆ ಯಾಕೆ ಕೊಡಬೇಕು ಅಂತ. ಈ ಕಡೆ ಒಂದು ತಟ್ಟೆಲಿ ಉಪ್ಪಿನಕಾಯಿ ಥರ ಜನರಿಗೆ ಕೊಟ್ಟರೆ ತಟ್ಟೆಲಿರೋ ಅನ್ನ ಥರ ತಾವುಗಳು ತಿಂತಾ ಇದ್ದಾರೆ. ಇವಾಗ ಪ್ರೆಸೆಂಟ್ ಇರೋರು ಅಷ್ಟೇ ಅಲ್ಲ, ಪ್ರೀವಿಯಸ್ ಆಗಿರೋರು ಮಾಡೋ ಹೋಗಿರೋದು ಕೂಡ ಅಷ್ಟೇ. ಹ್ಞೂ ರಸ್ತೆ ಅಭಿವೃದ್ಧಿ ಅಂತ ಮಾಡ್ತಾರೆ. ರಸ್ತೆ ಅಭಿವೃದ್ಧಿ ಮಾಡಬೇಕಾದ್ರೆ ಒಬ್ಬರಾದರೂ ಆ ಚರಂಡಿ ಮಾಡುವಂತಹ ವ್ಯವಸ್ಥೆ ಮಾಡ್ತಾರಾ? ಹ್ಞೂ ಚರಂಡಿ ಮಾಡಬೇಕಲ್ವಾ? ಗೊತ್ತೇ ಇರತ್ತೆ, ಇವಾಗ ಎಲ್ಲ ಕಡೆ ಮರ ಮರಗಳು ಬೀಳ್ತಾ ಇರತ್ತೆ ಆಯಿತಾ. ದೊಡ್ಡ ದೊಡ್ಡ ಮರಗಳು ಬಿದ್ದು ಎಷ್ಟು ಜನ ಡೈಲಿ ಸಾವನ್ನಪ್ತಾ ಇದ್ದಾರೆ, ಅದು ನಮ್ಮ ಕರ್ನಾಟಕದಲ್ಲಿ. ಬೇರೆ ಕಡೆ ಹೋಗಲಿ, ಆ ಮರ ಬೀಳೋದು ಏನು ಸಡನ್ನಾಗಿ ಬಿದ್ದುಬಿಡುತ್ತಾ? ಹಂಗಂಗೆ ನೋಡಿರ್ತಾರೆ. ಅಂದರೆ ಏನು ಮರ ಸಡಿಲ ಆಗಿರೋವಂಥದ್ದು ಅಥವಾ ಮಣ್ಣು ಸರಿಯಾಗಿ ಹಿಡ್ಕೊಳ್ಳದೆ ಇರೋದು, ಇಂಥದ್ದೆಲ್ಲದನ್ನು ನೋಡಿಬಿಟ್ಟು ಕೂಡ ಅಂತಹ ಮರಗಳನ್ನು ತಗ್ಸುವಂತಹ ಅಥವಾ ಅದಕ್ಕೆ ಸರಿಯಾಗಿ ಮಣ್ಣು ತುಂಬಿ ಏನೋ ಒಂದು ಮಾಡುವಂತಹ ವ್ಯವಸ್ಥೆಗಳು ಮಾಡ್ಬೋದಲ್ವಾ? ಹಾಂ, ರಸ್ತೆಗಳು ಮಾಡ್ತೀರ ಅಂದರೆ ರಸ್ತೆಗಳು ಬರೀ ಅಭಿವೃದ್ಧಿ ಮಾಡಿದ್ರೆ ರಸ್ತೆನೇ ಅಭಿವೃದ್ಧಿನಾ? ಅದಕ್ಕೆ ಏನು ಚರಂಡಿ ಮಾಡೋವಂಥದ್ದು ಇಂಥ ವ್ಯವಸ್ಥೆ ಎಲ್ಲ ಮಾಡಬಾರ್ದು ಅಲ್ವಾ? ಹ್ಞೂ ಅಲ್ಲ, ನೀವು ಫ್ಲೈಟಲ್ಲಿ ಓಡಾಡ್ತೀರಾ ಆಯಿತಾ, ಬಂದಿರೋ ಏನೂ ಇಲ್ದೇ ರಾಜಕೀಯ ಕ್ಷೇತ್ರಕ್ಕೆ ಬರ್ತೀರಾ, ಬಂದು ಸರಿ ದುಡ್ಡು ಮಾಡ್ಕೋತೀರಾ, ಫ್ಲೈಟಲ್ಲೇ ಓಡಾಡ್ತೀರಾ, ಆದರೆ ನೆಲದ ಮೇಲೆ ಓಡಾಡೋರು ಯಾರು? ಆ್ಯಕ್ಚುಲಿ ಓಡಾಡಬೇಕಾಗಿರೋದೇ ನೀವು. ನೀವು ಓಡಾಡಬೇಕು, ಜನರ ಸಮಸ್ಯೆ ಏನು ಅಂತ ಕೇಳಬೇಕು. ಬಟ್ ಯಾವತ್ತಾದರೂ ಕೇಳುವಂತಹ ಮನಸ್ಥಿತಿ ನಿಮ್ಮಲ್ಲಿ ಬಂದಿದೆಯಾ? ಹ್ಞೂ ಯಾವತ್ತೂ ಅಪರೂಪಕ್ಕೆ ಏನೋ ಒಂದು ಕೆಲಸ ಆಯಿತು, ಕಾರ್ಯ ಆಯಿತು ಅಂದಾಗ ಒಂದು ಫಂಕ್ಷನ್ಗೆ ವಿಸಿಟ್ ಮಾಡ್ತೀರಾ, ಅಥವಾ ಯಾವುದೋ ಒಂದು ಗ್ರಾಮಕ್ಕೆ ಯಾವುದೋ ಎಲೆಕ್ಷನ್ ಇರೋ ಟೈಮಲ್ಲಿ ವಿಸಿಟ್ ಮಾಡ್ತೀರಾ. ಹ್ಞೂ, ಇಷ್ಟೆಲ್ಲ ಸಮಸ್ಯೆ ಇದೆಯಾ, ನಾವು ಸರಿ ಮಾಡಿಕೊಡ್ತೀವಿ ಅಂತ ಡ್ರಾಮಾಗಳು ಮಾಡ್ತೀರಾ. ಮತ್ತು ಗೆಲ್ಲೋವರೆಗೂ ಅದೇ ಕತೆ ಅದೇ ರಾಗ ಹಾಡ್ತೀರಾ. ಆಮೇಲೆ ಹೊರಟೋಗ್ತಿರ್ತೀರ, ಲೋಕೋಟಿಗಟ್ಟಲೆ ಲೂಟಿ ಹೊಡಿತೀರ. ನಿಮಗೆ ಜನರಲ್ಲಿ ಜನರಿಗೆ ಬೇಕಾಗಿರುವಂತಹ ಒಂದು ಮೂಲಭೂತ ಸೌಕರ್ಯಗಳನ್ನಾಗಿರ್ಬೋದು ಅಥವಾ ಏನು ಪ್ರಾಬ್ಲಮಲ್ಲಿದ್ದಾರೆ ಅನ್ನೋದನ್ನು ಸಾಲ್ವ್ ಮಾಡೋಕ್ಕಾಗಲಿಲ್ಲ ಅಂದಮೇಲೆ ಏನಕ್ಕೆ? ಹಾಂ, ಕೋಟಿ ಕೋಟಿ ಏನು ಕೋಟಿ ಕೋಟಿಗಟ್ಟಲೆ ಏನು ಎಲೆಕ್ಷನ್ ಟೈಮಲ್ಲಿ ಎಲ್ರಿಗೂ ದುಡ್ಡು ಕೊಟ್ಟು ಮಂಗ ಮಾಡಿ ಮರಳು ಮಾಡಿ ಬಿಟ್ಬಿಡ್ತೀರಾ. ಈ ಟೈಮಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಸರಿಗೆ ದುಡ್ಡು ಮಾಡ್ಕೋತೀರ. ಹ್ಞೂ ಯಾರ್ರೀ ಜನರ ಸಮಸ್ಯೆ ಯಾರ್ರೀ ಆಲಿಸೋದು? ದಿನ ದಿನ ಇಲ್ಲ ಅಂದರೂ ನಮ್ಮ ಕರ್ನಾಟಕದಲ್ಲಿ ಅಲ್ಲಿ ಮರ ಬಿತ್ತು, ಇಲ್ಲಿ ಮರ ಬಿತ್ತು, ಅಲ್ಲಿ ಅಷ್ಟು ಪ್ರವಾಹ ಆಗ್ತಿದೆ, ಅಷ್ಟು ಗುಡ್ಡ ಕುಸಿತಾ ಇದೆ ಅಂತ ಹೇಳ್ತಾನೆ ಇದ್ದಾರೆ. ಒಂದು ಸಲನಾದರೂ ಏನು ಅಂತ ನೋಡಿದ್ದೀರಾ? ಈಗ ಮಳೆಗಾಲ ಇದೆ, ಮಳೆಗಾಲ ಮೂರು ತಿಂಗಳು ಬಿಡು ನಿಂತೋಗುತ್ತೆ ಅಂತ ಸುಮ್ಮನಾಗ್ತೀರಾ. ಆಮೇಲೆ ದಯವಿಟ್ಟು ನೀವು ನಿಮ್ಮ ಅಧಿಕಾರವನ್ನು ತಮ್ಮಲ್ಲಿ ಇಟ್ಕೊಳ್ಳೋಕ್ಕಷ್ಟೇ ನೋಡಬೇಡಿ. ಎಲ್ಲ ಪಕ್ಷದವ್ರಿಗೆ ಹೇಳೋದು ಅಷ್ಟೇ, ಫಸ್ಟು ಜನರ ಸಮಸ್ಯೆ ಏನಿದೆ ಅದಕ್ಕೆ ಒತ್ತು ಕೊಡಿ. ಹ್ಞೂ ಒಂದು ಪಕ್ಷ ಬರುತ್ತೆ ಶ್ರೀಮಂತರ ಪರ ನಿಲ್ಲುತ್ತೆ, ಇನ್ನೊಂದು ಪಕ್ಷ ಬರುತ್ತೆ ಬಡವ್ರ ಪರ ನಿಲ್ಲುತ್ತೆ. ಬಡವ್ರ ಪರ ನಿಲ್ಲೋದು ಓಕೆ, ಅದ್ರ ಬಗ್ಗೆ ನಾವೇನೂ ಹೇಳಲ್ಲ, ಆಯಿತಾ? ಆದರೆ ಸ ಜನರಿಗೆ ಬೇಕಾಗಿರುವಂತಹ ಮೂಲ ಸೌಕರ್ಯಗಳನ್ನ ನೀವು ಕೊಡದೇ ಇದ್ದ ಮೇಲೆ ಏನು ಮಾಡಿ ಏನು ಪ್ರಯೋಜನ? ಸೊ ಈ ಟಾಪಿಕ್ ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ. Thank you so much, bye.